Ponnajji, ನನ್ನ ಫ್ರೆಂಡಿಗೆ ಹುಷಾರಿರ್ಲಿಲ್ಲ. ನಾನು ಕೂಡಲೇ ಟೀಚರಿಗೆ ಹೇಳಿ ಅವಳಿಗೆ ಹೆಲ್ಪ್ ಮಾಡಿದೆ.
ಆದ್ರೆ ಅವನು ಇವಳಿಗೆ ಯಾವತ್ತೂ ಸಹಾಯನೇ ಮಾಡಿಲ್ಲ.
ಅವನು ಬೇರೆಯವರಿಗೆ ಸಹಾಯ ಮಾಡಿದಾನ?
ಹ್ಞೂ, ಮಾಡ್ತಾನೆ. ಇದುವರೆಗೆ ನಂಗೆ ಮಾಡಿಲ್ಲ.
ಹೋಗಲಿ, ಅವನಿಗೆ ನಿನಗೆ ಸಹಾಯ ಮಾಡುವಂತಹ ಪ್ರಸಂಗ ಬಂದಿತ್ತಾ?
ಬಂದಿರ್ಲಿಲ್ಲ. ಆದ್ರೂ
<laughs> ಒಳ್ಳೆ ಪುಟ್ಟು ನೀನು. ನಿನಗೆ ಸಹಾಯ ಮಾಡೋ ಪ್ರಸಂಗ ಬಂದಿಲ್ಲ ಅಂತೀಯ, ಆತ ಬೇರೆಯವರಿಗೆ ಸಹಾಯ ಮಾಡ್ತಾನೇ ಅಂತೀಯ, ಮತ್ತೆ ಯಾಕೆ ನಿನಗೆ ಅವನ ಮೇಲೆ ಅಸಮಾಧಾನ? ಬಾಯಿಲಿ ಕುತ್ಕೋ, ನನ್ನ ಕತೆ ಕಡ್ತದಲ್ಲಿ ಇದಕ್ಕೂ ಇದೆ ಉತ್ತರ, ಸಹಾಯದ ಸರಣಿ ಅಂತ. ಎಲ್ಲರೂ ಕೇಳ್ತೀರಾ ಈಗ? ದಿವ್ಯಾ ಒಬ್ಬ ಆಗರ್ಭ ಶ್ರೀಮಂತರ ಮನೆಯ ಸೊಸೆಯಾಗಿದ್ಲು. ಶ್ರೀಮಂತಿಕೆಯಲ್ಲೇ ಬೆಳೆದು ಶ್ರೀಮಂತ ಮನೆಗೆ ಸೇರಿದವಳು ಅವಳಾಗಿದ್ಲು. ಮನೆಯಲ್ಲಿ ಎಲ್ಲ ಶ್ರೀಮಂತಿಕೆಯ ಸೌಕರ್ಯಗಳೂ ಇದ್ವು. ದಿವ್ಯಳಿಗೆ ಒಬ್ಬನೇ ಒಬ್ಬ ಮಗ ಇದ್ದ. ಅವನನ್ನು ದಿವ್ಯಾ ಕಣ್ಣು ರೆಪ್ಪೆ ಮೇಲಿಟ್ಟು ಸಾಕ್ತಾ ಇದ್ಲು. ಅವನ ಪ್ರತಿ ಕೆಲಸದ ಮೇಲೆ ಕಣ್ಣಿಡ್ತಾ ಇದ್ಲು. ಕಾರ್ನಲ್ಲಿ ಶಾಲೆಗೆ ತಾನೇ ಕರ್ಕೊಂಡು ಹೋಗಿ ವಾಪಸ್ಸು ಕರ್ತರ್ತಾ ಇದ್ಲು. ಒಟ್ಟಿನಲ್ಲಿ ಮಗನ ಎಲ್ಲ ಇಚ್ಛೆಯನ್ನು ಅವಳು ಬಹಳ ಪ್ರೀತಿಯಿಂದ ಪೂರೈಸ್ತಾ ಇದ್ಲು. ಒಂದಿನ ಮಗ ತಾಯಿಯನ್ನು ಕಾರ್ನಲ್ಲಿ ಲಾಂಗ್ ಡ್ರೈವ್ ಹೋಗೋಣ ಬಾ ಅಂತ ಪೀಡಿಸ್ತಾನೆ. ದಿವ್ಯಾ ನೋಡ್ತಾಳೆ, ಆಗಲೇ ಸಂಜೆ ಆಗ್ಬಿಟ್ಟಿತ್ತು. ಲಾಂಗ್ ಡ್ರೈವ್ ಅಂದರೆ ವಾಪಸ್ ಬರುವಾಗ ಕತ್ಲಾಗ್ಬಿಡುತ್ತೆ. ಆದರೆ ಮುದ್ದು ಮಗನ ಆಸೆಯನ್ನು ತಳ್ಳಿ ಹಾಕೋಕ್ಕಾಗದೆ ಅವಳು ಬೇಗ ಬಂದ್ರಾಯ್ತು ಅಂತ ಕಾರನ್ನು ಹೊರಗೆ ತೆಗೆದು ಮಗನ ಜೊತೆ ಲಾಂಗ್ ಡ್ರೈವಿಗೆ ಹೊರಡ್ತಾಳೆ. ಇಬ್ಬರು ವಿನೋದವಾಗಿ ಮಾತಾಡ್ತಾ ಹೋಗ್ತಾನೇ ಇದ್ರು. ಆ ಮಾತಿನ ಭರಾಟೆಯಲ್ಲಿ ದಿವ್ಯಂಗೆ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಬಹಳ ದೂರ ಹೋದ್ಮೇಲೆ ದಿವ್ಯಾ ಎಚ್ಚೆತ್ಕೊಳ್ತಾಳೆ. ಅಯ್ಯೋ, ಎಷ್ಟು ದೂರ ಬಂದ್ಬಿಟ್ಟೆ, ಈಗಲೇ ಕತ್ಲಾಗ್ಬಿಟ್ಟಿದೆ. ದಾರಿ ಮಧ್ಯೆ ಕಾಡಿನ ಮಧ್ಯದ ನಿರ್ಜನ ಪ್ರದೇಶವನ್ನು ದಾಟಿ ಬಹಳ ಮುಂದೆ ಬಂದ್ಬಿಟ್ಟಿದ್ದೀನಿ ಅಂದ್ಕೊಂಡು ಬೇಗನೆ ಕಾರಿನ ರಿವರ್ಸ್ ಗೇರ್ ಹಾಕಿ ವಾಪಸ್ಸು ಹೊರಡ್ತಾಳೆ ದಿವ್ಯಾ. ಮಗ ಪರಿಸ್ಥಿತಿಯ ಗಂಭೀರತೆಯನ್ನು ತಿಳಿದೆ ಮೊದಲಿನ ಹಾಗೆ ಹರಡ್ತಾನೇ ಇದ್ದ. ದಿವ್ಯಾ ಹಾರಿಕೆಯ ಉತ್ತರವನ್ನು ಕೊಡ್ತಾ ಕಾರನ್ನು ಚಲಾಯಿಸ್ತಾ ಇದ್ಲು. ಹೊರಗಡೆ ಕತ್ಲು ಆವರಿಸಿಬಿಟ್ಟಿತ್ತು. ಆ ಕಾಡು ಬಂದೇ ಬಿಡುತ್ತೆ. ಆ ಕಾಡೊಂದು ದಾಟಿದರೆ ಸಾಕು, ಮತ್ತೇನು ಭಯ ಇಲ್ಲ ಅಂದ್ಕೊಂಡು ದಿವ್ಯಾ ವೇಗವಾಗಿ ಕಾರನ್ನು ಚಲಾಯಿಸಿದ್ಲು. ಆದರೆ ಸ್ವಲ್ಪ ದೂರ ಹೋಗ್ತಾ ಇದ್ದ ಹಾಗೆ ಅವಳು ಹೆದರಿದ ಹಾಗೆ ಕಾರ್ ಕೆಟ್ಟು ಕಾಡಿನ ಮಧ್ಯದ ದಾರಿಯಲ್ಲಿ ನಿಂತುಬಿಡುತ್ತೆ.
ಆ ಕಾಡಿನಲ್ಲಿ ಅವಳಿಗೆ ತೊಂದರೆ ಆಯ್ತು.
ಅವಳು ಅನ್ಕೊಂಡಂಗೆ ಆಯ್ತಲ್ಲ.
ದಿವ್ಯಾ ಬೆದರು ಬಿಡ್ತಾಳೆ. ಮನಸ್ಸಿನಲ್ಲಿ ಏನೇನೋ ಬೇಡದ ಕೆಟ್ಟ ಕಲ್ಪನೆಗಳು ಮುತ್ಕೊಳ್ಳುತ್ತೆ. ಪ್ರಪಂಚದ ಎಲ್ಲ ಅನಾಹುತಗಳು ಈಗ ತನಗೇ ಆಗಲಿದೆ ಅಂತ ಅವಳು ಭಯದಿಂದ ತತ್ತರಿಸಿ ಹೋಗ್ತಾಳೆ. ಮಾರ್ಗದಲ್ಲಿ ಆಗೊಮ್ಮೆ ಈಗೊಮ್ಮೆ ವಾಹನಗಳು ಬರ್ರಂತ ಸದ್ದು ಮಾಡ್ತಾ ಮುಂದೆ ಸಾಗ್ತಾ ಇದ್ವು. ಆ ವಾಹನಗಳನ್ನು ಅಡ್ಡಗಟ್ಟಿ ಸಹಾಯ ಕೇಳೋದಿರಲಿ, ಕಾರಿನ ಕಿಟಕಿಗಳನ್ನು ಕೆಳಗಿಳಿಸೋಕ್ಕೂ ಅವಳು ಭಯಪಡ್ತಾಳೆ. ಅಷ್ಟರಲ್ಲಿ ದಪ್ಪ ಟೊಣಪ ಒಬ್ಬ ಬೈಕ್ ಒಂದರಲ್ಲಿ ಬಂದವ ನಿಂತ ಕಾರನ್ನ ನೋಡಿ ಮೆಲ್ಲಗೆ ಬೈಕ್ ನಿಲ್ಲಿಸಿ ಕಿಟಕಿಯ ಗಾಜನ್ನು ತಟ್ತಾನೆ. ದಿವ್ಯಾಳಿಗೆ ಅವನನ್ನು ನೋಡಿ ಜೀವ ಬಾಯಿಗೆ ಬಂದಾಗುತ್ತೆ. ಅವಳು ವಿಧಿ ಇಲ್ಲದೆ ಹೆದರ್ತಾ ಹೆದರ್ತಾ ಕಿಟಕಿ ಗಾಜನ್ನು ಕೊಂಚ ಇಳಿಸ್ತಾಳೆ. ಆತ ತೆರೆದ ಆ ಸ್ವಲ್ಪ ಭಾಗದಲ್ಲೇ ಹಣಕಿ, ಮೇಡಮ್ ಏನಾಗಿದೆ, ಏನಾದರೂ ಸಹಾಯ ಬೇಕೇ ಅಂತ ಭರವಸೆಯ ಮಾತನ್ನ ಆಡ್ತಾನೆ. ಅವನ ವಿನಯಪೂರ್ವಕ ಮಾತಿನಿಂದ ಅವಳು ಹೋದ ಜೀವ ಬಂದಾಗುತ್ತೆ. ಅವಳು ಕಾರ್ ಕೆಟ್ಟಿರೋ ವಿಷಯ ತಿಳಿಸ್ತಾಳೆ.
ಆತ ಬಾನೆಟ್ ತೆರೆದು ನೋಡಿ.
ಕೆಲ ಸಮಯದಲ್ಲೇ ಅದರಲ್ಲಾದ ತಾಂತ್ರಿಕ ದೋಷವನ್ನು ಸರಿಪಡಿಸ್ತಾನೆ. ಕಾರು ಈಗ ಸ್ಟಾರ್ಟ್ ಆಗುತ್ತೆ. ದಿವ್ಯಾಳಿಗೆ ಆ ವ್ಯಕ್ತಿ ದೇವ್ರ ಹಾಗೆ ಕಾಣ್ತಾನೆ.
ನೀನು ಟೊಣಪ ಅಂದಾಗ ನಂಗೆ ಗಾಬರಿ ಆಯ್ತು.
ಅವನು ಏನ್ ಮಾಡ್ತಾನೋ ಅಂತ.
ಆದ್ರೆ ಎಷ್ಟು ಒಳ್ಳೆಯವನಾಗಿದ್ದ ಅವನು.
ಹೌದು. ಅವಳು ತನ್ನ ಬ್ಯಾಗ್ನಿಂದ ನೋಟುಗಳ ಕಂತೆಯನ್ನು ಹೊರಗೆ ತೆಗೆದು ಬಹಳ ಕೃತಜ್ಞತೆಯಿಂದ, ಸಾರ್, ನೀವು ಇವತ್ತು ನನಗೆ ಮಾಡಿದ ಸಹಾಯಕ್ಕೆ ನಾನು ನನ್ನ ಜೀವನ ಪರ್ಯಂತ ಆಭಾರಿಯಾಗಿರ್ತೀನಿ. ಈ ಚಿಕ್ಕ ಮೌಲ್ಯವನ್ನು ತಗೊಳ್ಳಿ ಅಂತ ಹಣವನ್ನು ಕೊಡೋಕ್ಕೆ ಹೋಗ್ತಾಳೆ. ಆತ ನಕ್ಬಿಟ್ಟು ಬಹಳ ವಿನೀತನಾಗಿ ಹಣವನ್ನು ಸ್ವೀಕರಿಸೋಕೆ ನಿರಾಕರಿಸ್ತಾನೆ. ನಾನು ಇದಕ್ಕಾಗಿ ನಿಮಗೆ ಸಹಾಯ ಮಾಡಲಿಲ್ಲ ಮೇಡಮ್ ಅಂತ ಅವನು ಹೇಳಿದಾಗ ದಿವ್ಯಾ, ಅದು ನನಗೂ ಗೊತ್ತು, ಆದರೂ ಅಂತ ಹೇಳ್ತಾ ಇರಬೇಕಾದ್ರೆ ಆತ, ಮೇಡಮ್ ನನಗೆ ಸಂತೋಷಪಡಿಸೋಕೆ ಈ ಸಹಾಯದ ಸರಣಿಯನ್ನು ಮುಂದುವರಿಸಿ ಅಂತ ಆತ್ಮೀಯವಾಗಿ ನಕ್ಕು ಬೈಕೇರಿ ಮುಂದಕ್ಕೆ ಹೋಗೇ ಬಿಡ್ತಾನೆ. ದಿವ್ಯ ಅವನ ಮಾತನ್ನು ಅರಗಿಸ್ಕೊಳ್ತಾ ಕೊಂಚ ಹೊತ್ತ ಹಾಗೆ ಕೂತಿದ್ಲು. ಆಮೇಲೆ ಕಾರನ್ನು ಸ್ಟಾರ್ಟ್ ಮಾಡಿ ಗಾಡಿಯನ್ನು ಚಲಾಯಿಸ್ತಾಳೆ. ಕಾರು ಕಾಡು ದಾಟಿ ಊರಿಗೆ ಹತ್ತಿರವಾಯಿತು. ಈಗ ಅವಳು ಇನ್ನೂ ಅಪಾಯ ಇಲ್ಲ ಅಂತ ನಿಶ್ಚಿಂತಳಾಗ್ತಾಳೆ. ಆಗ ಮಗ, ಅಮ್ಮ ತುಂಬ ಹಸಿವು ಅಂತ ಹೇಳ್ದ. ಹಸಿವು ಅವಳಿಗೂ ಆಗ್ತಾ ಇತ್ತು. ಅವರು ರಸ್ತೆ ಬದಿಯ ಡಾಬಾ ಒಂದಕ್ಕೆ ಹೋಗ್ತಾರೆ.
ಅಲ್ಲಲ್ಲಿ ಬೆಂಚ್ ಹಾಕಿದ್ರು, ಹಲವರು ಕೂತು ಊಟ ಮಾಡ್ತಾ ಇದ್ರು. ದಿವ್ಯಾ ಖಾಲಿ ಇರೋ ಬೆಂಚ್ ಮೇಲೆ ಮಗನ ಜೊತೆ ಕೂತ್ಕೋತಾಳೆ. ಆಗ ತುಂಬಿದ ಗರ್ಭಿಣಿಯೊಬ್ಳು 2 ಗ್ಲಾಸ್ ನೀರು ತಂದಿಟ್ಟು ನಗ್ತಾ ನಗ್ತಾ ಅವರ ಆರ್ಡರ್ಗಳನ್ನು ಬರ್ಕೊಂಡು ಹೋಗ್ತಾಳೆ. ಮತ್ತೆ ಅಷ್ಟೇ ಪ್ರೀತಿಯಿಂದ ಅವ್ರು ಕೇಳಿದ್ದನ್ನು ತಂದುಕೊಡ್ತಾ ಇದ್ಲು. ದಿವ್ಯಳಿಗೆ ಅವಳ ಸ್ಥಿತಿ ನೋಡಿ ತುಂಬ ಕನಿಕರವೆನ್ಸುತ್ತೆ. ತುಂಬು ಗರ್ಭಿಣಿ, ಮನೆಯಲ್ಲಿದ್ದು ವಿರಾಮ ಪಡಿಬೇಕಾದ ಇವಳು ಹೊಟ್ಟೆ ಹೊತ್ತು ಅಡ್ಡಡ್ಡಾಗಿ ನಡೀತಾ ಎಲ್ಲರ ಅವಶ್ಯಕತೆಗಳನ್ನು ಪೂರೈಸ್ತಾ ಇದ್ಲು. ಜಗತ್ತಿನಲ್ಲಿ ಎಂತೆಂಥ ಸನ್ನಿವೇಶಗಳನ್ನು ಜನರು ಎದುರಿಸಬೇಕಾಗಿ ಬರುತ್ತಲ್ಲ ಅಂತ ಅವಳು ಅಂದ್ಕೊಂಡ್ಲು. ಏನಮ್ಮ, ಯಾವಾಗ ಹೆರಿಗೆ ಸಮಯ ಅಂತ ಕೇಳಿದ್ಲು ದಿವ್ಯಾ ಸ್ನೇಹದಿಂದ ಆ ಗರ್ಭಿಣಿಗೆ. ಅವಳು ನಗ್ತಾ, ನಾಳೆ ಆಸ್ಪತ್ರೆಗೆ ಸೇರ್ಕೊಳ್ಬೇಕು ಮೇಡಮ್, ಸೇರೋಕೆ 1000 ರೂಪಾಯಿಗಳನ್ನು ಕಟ್ಟಬೇಕು, ಅದಕ್ಕೆ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಗಂಡ ಕೂಡ ಹಣ ಜೋಡಿಸೋಕ್ಕೆ ಹೋಗಿದ್ದಾನೆ ಅಂತ ನಗ್ನಗ್ತಾ ಹೇಳಿದ್ಲು. ಅವಳು ಬಿಲ್ಲನ್ನು ಪಾವತಿಸಲು ಕೌಂಟರ್ನ ಕಡೆಗೆ ಹೋಗ್ತಾಳೆ. ದಿವ್ಯಾ ಕಣ್ಣಂಚಿನ ನೀರನ್ನು ಒರೆಸ್ಕೊಂಡ್ಲು. ಆಗ ಅವಳ ಕಿವಿಯಲ್ಲಿ ಆ ಬೈಕ್ ಸವಾರ ಸಹಾಯದ ಸರಣಿ ಮುಂದುವರಿಸಿ ಅಂತ ಹೇಳಿದ ಹಾಗಾಯಿತು. ದಿವ್ಯಾ ನೋಟಿನ ಚಿಕ್ಕ ಕಂತೆಯನ್ನು ಅಲ್ಲಿಟ್ಟು ಮಗನ ಜೊತೆ ಕಾರನ್ನು ಏರ್ತಾಳೆ. ಗರ್ಭಿಣಿ ಚಿಲ್ಲರೆ ಕೊಡೋಕೆ ಅಂತ ಬಂದವಳು ನೋಟಿನ ಕಂತೆ ನೋಡಿ ಕೂಗಿದ್ಲು, ಮೇಡಮ್ ನಿಮ್ಮ ಹಣ. ಅದಕ್ಕೆ ದಿವ್ಯಾ, ಅದು ನಿನಗೆ ಅಂತ ಹೇಳ್ತಾ ಕಾರನ್ನು ಚಲಾಯಿಸಿದ್ಲು. ನೋಟನ್ನು ಹಿಡಿದ ಗರ್ಭಿಣಿಯ ಕಣ್ಣಲ್ಲಿ ಕೃತಜ್ಞತೆಯ ಭಾವ ಕಂಡು ದಿವ್ಯ ಧನ್ಯಭಾವವನ್ನು ಅನುಭವಿಸ್ತಾಳೆ. ಪುಟ್ಟು, ಗೊತ್ತಾಯ್ತಾ? ಯಾರಾದರೂ ನಮಗೆ ಸಹಾಯ ಮಾಡಿದರೆ ನಾವು ಅವರಿಗೆ ಅವಶ್ಯಕತೆ ಇಲ್ಲದೇ ಇದ್ದರೂ ಸಹಾಯ ಮಾಡಲೇಬೇಕು ಅಂತೇನಿಲ್ಲ. ಯಾರಿಗೆ ಸಹಾಯದ ಅವಶ್ಯಕತೆ ಇದೆಯೋ ಅವ್ರಿಗೆ ಮಾಡಿದರೆ ಸಾಕು. ವಿಶ್ವ ನಿಮ್ಮ ಒಳ್ಳೆಯ ನಡತೆಯನ್ನು ಗುರುತಿಸುತ್ತೆ. ಹಾಗಾಗಿ ಈ ಸಹಾಯದ ಸರಣಿಯನ್ನು ಮುಂದುವರಿಸಬೇಕು.
ಹಾ, ಅವನು ನಂಗೆ ವಾಪಸ್ಸು ಸಹಾಯ ಮಾಡಬೇಕು ಅಂತ ಬಯಸ್ಬಾರ್ದು ಅಲ್ವಾ?
ಹ್ಞೂ ಕಂದ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.